ರಾಮ ಪ್ರಿಯ ಗವ್ಯ ಉತ್ಪಾದನಾ ಕೇಂದ್ರ. ರಾಮ ಪ್ರಿಯ ಗವ್ಯ ಉತ್ಪಾದನಾ ಕೇಂದ್ರ ಸರ್.
ನಮ್ಮಲ್ಲಿ ಇವತ್ತಿನ ಅಟೆಂಡೆನ್ಸ್ ಇದು ಯಾವ್ಯಾವ ಎಷ್ಟೆಷ್ಟಿದೆ, ಇದು ಯಾವ ತಿಂಗಳಲ್ಲಿ ಎಷ್ಟು ವೇರಿಯೇಷನ್ಸ್ ಏನಾಯಿದ್ರೆ ಅಲ್ಲೂ ಗೊತ್ತಾಗುತ್ತೆ.
ಹಾಂ ಸರ್. ಹಾಂ, ಓಕೆ ಸರ್. ಇದು ಪ್ರತಿ ದಿವಸ ನೀವು ಆ್ಯಡ್ ಮಾಡ್ತಿರ್ತೀರ, ಮಾರ್ಕ್ ಮಾಡ್ತಿರ್ತೀರ?
ಸತ್ತಿದ್ದೆಷ್ಟು, ಹುಟ್ಟಿದ್ದೆಷ್ಟು ಪ್ರತಿ ತಿಂಗಳು ಮಾಡ್ತೀನಿ.
ಹಾಂ,
ಪ್ರತಿದಿನ ಮಾಡೋದು, ಪ್ರತಿದಿನ ಕೌಂಟ್ ಮಾಡ್ತೀವಿ ಅಲ್ಲಿ.
ಓಕೆ. ಹಾಂ,
ಆದರೆ ಪ್ರತಿ ತಿಂಗಳು ಆಡಿಟ್ಗೆ ಹಾಕತ್ತೆ.
ಓಕೆ. ಹಾಂ ಹಾಂ ಹಾಂ
ಹಾಗಾಗಿ ಏಪ್ರಿಲ್ ತಿಂಗಳು ಒಂದು ಕುದುರೆ ಇದೆ, ನಲವತ್ತೆರಡು ಹಸು ಇದೆ, ಇಪ್ಪತ್ತೊಂದು ಎತ್ತು ಇದೆ, ಇಪ್ಪತ್ತೊಂದು ಹೋರಿ ಇದೆ.
ಹಾಂ ಹ್ಞೂ ಓಕೆ.
ಮಣಕ ಅಂದರೆ ಪ್ರಾಯಕ್ಕೆ ಬಂದಂತಹ ಕರು ವಯಸ್ಸಾಗಿದೆ.
ಮಣಕ. ಹ್ಞೂ ಹಾಂ ಹಾಂ ಗಂಡು ಕರು.
ಹಾಗೆ ಗಂಡು ಕರು, ಹೆಣ್ಣು ಕರು.
ಹಾಂ ಹಾಂ ಹ್ಞೂ
ಸೀಮೆ ಹಸು ನಮ್ಮಲ್ಲಿ ಈಗಿಲ್ಲ.
ಓಕೆ.
ನೀವು ಎಲ್ಲೆಲ್ಲಿ ಓಡಾಡಿದ್ರೆ ಎಲ್ಲ ರೆಕಾರ್ಡ್ ಇದೆ.
Super sir.
ಅಲ್ಲಿ ನೋಡಿ,
ತುಂಬ ಅದ್ಭುತ ಸರ್, ಚೆನ್ನಾಗಿದೆ.
ಈಗ ನಾವು ಆ ಕಡೆಯಿಂದ ಬಂದ್ವಿ, ಈಗ ಆ ಕಡೆ ಹೋಗ್ತೀವಿ ನಾವು ಈಗ.
ಹಾಂ, ಇಲ್ಲ ಇದು ಬೇಕು ಸರ, ಈ ಸೆಕ್ಯೂರಿಟಿ ಬೇಕು ನಮಗೆ.
ಹಾಗೆ ನೀವು ಏನನ್ನು ಅರ್ಥ ಮಾಡ್ಕೋಬೇಕಂದು ನಾನು ಎಲ್ಲವನ್ನು ಅದಕ್ಕೆ ಸಂಬಂಧಪಟ್ಟಂತೆ ವಿತ್ ಎಕ್ಸಾಂಪಲ್ ಸಮೇತ ಹೇಳ್ತೀನಿ.
ಹಾಂ
ಹಾಗೆ ಯಾಕೆ ಹೀಗೆ ಯಾಕೆ ಸೆಕ್ಟರ್ ಇದು.
ಹಾಂ ಸರ್. ಹಾಂ ಹಾಂ
ನಾವು ಹೇಳ್ತೀವಿ ಭಾರತೀಯ ಇದರಲ್ಲಿ ಗೋಮೂತ್ರ ಸರ್ವತೀರ್ಥಾನಿ, ದ್ರವದ ಸ್ವ ಸ್ವಭಾವದಲ್ಲಿ ಏನೇನು ಸರ್ವಶ್ರೇಷ್ಠವಾದವೆಲ್ಲ ಇದೆಯೋ ಅದೆಲ್ಲವೂ ಗೋಮೂತ್ರದಲ್ಲಿದೆ.
ಹಾಂ ಸುರಭಿ ಅರ್ ಸುರಭಿ ಅರ್ಜುನ ಅರ್ಕ.
ಅರ್ಕ,
ಏನು ಸರ್ ಅರ್ಕ ಅಂದರೆ?
ಅರ್ಕ ಅಂದರೆ ಸೂರ್ಯ ಅಂತ.
ಅರ್ಕ ಅಂದರೆ ಸೂರ್ಯ.
ಸೂರ್ಯ ಇದೇನು ವಿಶೇಷ ಅಂದರೆ ಇದು ದೇಹದ ಒಳಗೆ ಹೋಗಿ ಬೆಳಕನ್ನು ಕೊಡುತ್ತೆ, ದೇಹದ ಒಳಗೆ.
ನನ್ನ ಹೆಸರು ರವಿ ಅಂತ. ಹಾಂ ಸರ್. ಹಾಂ ಹಾಂ ಸರ್. ಹಾಂ ಹಾಂ
ಹಾಗೆ ಹೀಗೆ ಕಣ್ಣಿಗೆ, ಕಣ್ಣು ಮುಚ್ಕೊಳ್ಳಿ, ಕಣ್ಣು ಮುಚ್ಕೊಳ್ಳಿ, ತಣ್ಣಗಾಗುತ್ತೆ. ಬಾಯಿಗೆ ನೋಡ್ಬೋದು ಗೋಮೂತ್ರ ಹಾಗೆ ಹಾಕೊಂಬಿಡಿ. ಹೇಗಿದೆ ಬಾಯಿ ನೋಡಿ.
ಸರ್, ಚೆನ್ನಾಗಿದೆ ಸರ್ ಇದು.
ಈಗ ಅದು ಗುಣ ಲಕ್ಷಣ ಹೇಳ್ತೀನಿ. ಇದು ಹೆಸರು ದಶಗುಣ, ಮಲ್ಟಿಪಲ್ ಯೂಸಸ್ ಇದೆ.
ಒಂದು ಫೀಲ್ ಬರ್ತಿದೆ. ಹಾಂ,
ಹೇಗಿದೆ ಅಂತಂದರೆ ಇಲ್ಲಿ ಇಲ್ಲೇ ತಯಾರು ಮಾಡುತ್ತೆ ಮತ್ತು ತರಬೇತಿ ಕೊಡ್ತೀವಿ ನಾವು.
ಇದು ನೀವೇ ತಯಾರಿ ಮಾಡೋದು ಇದು? ಓಕೆ. ಹ್ಞೂ
ಇದರಲ್ಲಿ ದಶಗುಣ ಅರ್ಕ ಇದು.
ಹ್ಞೂ
ನಿಮ್ಮ ಮನೆಗೆ ಸೆಂಟ್ ಥರ ಬಳಸ್ಬೋದು, ನೆಂಟರಿಷ್ಟಕ್ಕೆ ಜ್ಯೂಸ್ ಥರ ಕೊಡ್ಬೋದು, ಶರ್ಬತ್ ಜೊತೆಗೆ ಒಂದು ಐದು ಎಮ್ ಎಲ್ ಹಾಕಿ ಜ್ಯೂಸ್ ಥರ ಕೊಡ್ಬೋದು.
ಓಕೆ. ಹ್ಞೂ ಹ್ಞೂ
ನೀವು ಇಡೀ ಬಾಡಿ ಇಮ್ಯುನಿಟಿ ಬೂಸ್ಟಪ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಇದು.
ಓಕೆ. ಹ್ಞೂ ಇಮ್ಯುನೋ ಮಾಡ್ಯುಲೇಟರ್.
ಇಮ್ಯುನೋ ಮಾಡ್ಯುಲೇಟರ್ ಅಂತ. ಹೌದು, ಯಾಕಂದರೆ ಮಾಡಿಫೈ ಮಾಡುತ್ತೆ ಬಾಡಿಲಿ.
ಓಕೆ. ಹ್ಞೂ
ಭಗವಂತ ಭಾಳ ದೊಡ್ಡ ಇಂಜಿನಿಯರ್ ಅವನು.
ಹಾಂ ಸರ್.
ಬಾಡಿನ ಹೇಗೆ ಡಿಸೈನ್ ಮಾಡಬೇಕು ಮಾಡಿದ್ದಾನೆ.
ಹ್ಞೂ
ಎಲ್ಲ ಥರದ ಟ್ರಬಲ್ ಶೂಟಿಂಗ್ ಸಿಸ್ಟಮ್ ಬಾಡಿ ಒಳಗೆ ಒಂದು ಇಟ್ಟಿದ್ದಾನೆ.
ಹಾಂ
ನಾವು ಆ್ಯಕ್ಟಿವೇಟ್ ಮಾಡ್ತಿಲ್ಲ, ಇತ್ತೀಚೆಗೆಲ್ಲ ಸ್ಲೀಪಿಂಗ್ ಮೋಡ್ ಹಾಕ್ತಿದ್ದೀವಿ, ಅದಕ್ಕೇನು ಕೆಲಸ ಕೊಡ್ತಿಲ್ಲ.
ಓಕೆ. ಸೂಪರ್. ಹಾಂ ಸರ್. ಹಾಂ
ಗೋಮೂತ್ರ ಹೋಗಿ ಕೆಲಸ ಕೊಡುತ್ತೆ, ಸ್ಟಿಮ್ಯುಲೇಟ್ ಮಾಡ್ತದೆ, ಅವು ಎದ್ದೇಳ್ತದೆ, ತನಗೆ ತಾನೇ ಬಾಡಿನ ಸೆಕ್ರೇಟ್ ಮಾಡುತ್ತೆ. ಅಂದರೆ ಟ್ಯೂಮರ್ಸ್ ಆಯಿತು, ಟ್ಯೂಮರ್ಸ್ ಕ್ಯೂರ್ ಮಾಡ್ಕೊಳ್ಳೋ ಕೆಲಸ ಮಾಡುತ್ತೆ.
ಹಾಂ ಸರ್. ಹಾಂ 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 ಸರ್. ಹಾಂ
ಬಿ ಪಿ ಆಯಿತು, ಶುಗರ್ ಆಯಿತು, ಅಲ್ಸರ್ ಆಯಿತು, ಥೈರಾಯ್ಡ್ ಆಯಿತು, ಅಂದರೆ ಹೀಗೆ ಇಂಬ್ಯಾಲೆನ್ಸ್ ಆಗ್ತಾ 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 ಸರಿ ಮಾಡೋ ಕೆಲಸ ಗೋಮೂತ್ರ ಮಾಡುತ್ತೆ.
ಓಕೆ. ಹಾಂ
ಹಾಗೆ ಹದಿನೆಂಟು ಕಾಂಬಿನೇಷನ್ ಇದೆ.
ಎಲ್ಲವೂ ಹಂಡ್ರೆಡ್ ಪರ್ಸೆಂಟ್ ಗೋಮೂತ್ರ.
ಹಾಂ ಸರ್. ಹಾಂ ಹಾಂ
ಇದು distilled form of cow urine.
ಹಾಂ ಸರ್. ಹಾಂ
ಈ ಕಲರ್ ಕೇಳಿದ್ರೆ transparent colour, it's not white, white ಇರಬಾರ್ದು, ಟ್ರಾನ್ಸ್ಪರೆಂಟ್ ಕಲರ್ ಇದೆ.
ಹಾಂ ಸರ್. ಹಾಂ ಹಾಂ.
ಬಾಟ್ಲ್ ಕಲರ್ ಚೇಂಜ್ ಅಷ್ಟೇ ಬಿಟ್ಟರೆ ಸೇಮು.
ಸುರಭಿ ಪಾರಿಜಾತ ಅರ್ಕ.
ಹಾಂ, ಈ ಪಾರಿಜಾತದ ಇದಿದೆ, ಪಾರಿಜಾತದ ಎಲೆ ಮತ್ತು ಗೋಮೂತ್ರ.
ಓಕೆ.
ಯಾವುದೇ ರೀತಿಯ ದೀರ್ಘಾವಧಿ ಜ್ವರಗಳು ಅಂದರೆ ವೈರಲ್ ಫೀವರ್ಸ್ ಇದೆಯಲ್ಲ, ಅದು ಕ್ಯೂರ್ ಮಾಡೋದ್ರಲ್ಲಿ ಎಕ್ಸ್ಪರ್ಟು.
ಹಾಂ ಹ್ಞೂ
ಅಂದರೆ ಲು ಇದಾಗ್ತಿದೆ, ಮಲೇರಿಯಾ ಆಗ್ತಿದೆ, ಪದೇ ಪದೇ ಡೆಂಗ್ಯೂ ಆಗುತ್ತೆ, ಪದೇ ಪದೇ ಟೈಫಾಯ್ಡ್ ಆಗುತ್ತೆ, ಅದಕ್ಕೆ ಎಕ್ಸ್ಪರ್ಟು ಪಾರಿಜಾತ. ಪಾರಿಜಾತ ಜೊತೆಗೆ ಗೋಮೂತ್ರ. ದಶಗುಣದಲ್ಲಿ ಎಲ್ಲ ಥರದ ಕ್ಯಾನ್ಸರ್ಗೆ, ಕ್ಯಾನ್ಸರ್ ಅಂದರೆ ಮ್ಯಾರೋ ಕ್ಯಾನ್ಸರ್ ಇದೆ, ಬ್ಲಡ್ ಕ್ಯಾನ್ಸರ್ ಇದೆ, ಬೋನ್ ಕ್ಯಾನ್ಸರ್ ಇದೆ, ಹೀಗೆ ಭಾಳಷ್ಟು ರೀತಿಯ ಕ್ಯಾನ್ಸರ್ಗಳಾಗಿದೆ. ಎಲ್ಲ ಕ್ಯಾನ್ಸರ್ ಕ್ಯೂರ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಆಗಿ ಗೋಮೂತ್ರ ಕೆಲಸ ಮಾಡುತ್ತೆ.
ಹೌದು ಸರ್.
ಹಾಗೆ ಕ್ಯಾನ್ಸರ್ ಕ್ಯೂರ್ ಸೆಂಟ್ರಲ್ಲಿ ಅದೊಂದು ವಿಶಿಷ್ಟವಾದಂಥ ಕೆಲಸ ಅಂದರೆ ಅದು ಗೋಮೂತ್ರದ್ದು. ಹಾಗೆ ಮನುಷ್ಯನಿಗೆ ಮಧುಮೇಹ ಇತ್ತೀಚೆಗೆ ಜಾಸ್ತಿ ಆಗ್ತಿದೆ, ಮತ್ತು ನಿಮ್ಮ ಡಬ್ಲ್ಯೂ ಎಚ್ ಒ ವಿಶ್ವಸಂಸ್ಥೆನೂ ಹೇಳ್ತಿದೆ ಪ್ರಪೋರ್ಷನ್ ಜಾಸ್ತಿ ಆಗಿದೆ.
ಹಾಂ ಸರ್. ಹಾಂ. ಸುರಭಿ ಮಧುನಾಶಿನಿ ಅರ್ಕ.
ಪ್ಯಾರಾಮೀಟರ್ಗಳೆಲ್ಲ ಮಧುನಾಶಿನಿ ಮಧುಮೇಹ ನಿವಾರಣೆ ಮಾಡುತ್ತೆ.
ಓಕೆ.
ಬಿಲ್ವ ಬಿ ಪಿ ಶುಗರ್ ಎರಡು ಕ್ಯೂರ್ ಮಾಡುತ್ತೆ.
ಹಾಂ
ನಾನು ಹೇಳೋ ಪದ ಸರಿ ಇದೆ, ಕ್ಯೂರ್ ಮಾಡುತ್ತೆ.
ಹಾಂ ಸರ್. ಶುದ್ಧ ಬಿಲ್ವಪತ್ರದಿಂದ ತಯಾರಿಸಲ್ಪಟ್ಟದ್ದು ಪ್ರಾಯೋಗಿಕ ಉತ್ಪನ್ನ.
ಯಾವುದೇ ಹಾರ್ಟ್ ಪ್ರಾಬ್ಲಮ್ ಏನೇ ಇದ್ದರೆ ಸಾಲ್ವ್ ಮಾಡೋದ್ರಲ್ಲಿ ಎಕ್ಸ್ಪರ್ಟು.
ಹಾಂ.
ಹಾಗೆ ಕಿಡ್ನಿ ಸ್ಟೋನ್ ಇದೆ, ಸ್ಟೋನ್ ರಿಲೀಸ್ ಮಾಡುತ್ತೆ.
ಸುರಭಿ ಅರ್ಜುನ ಅರ್ಕ. ಹಾಂ ಹಾಂ ಓಕೆ.
ಹಾಗೆ ಯಾರಿಗೆ ಥೈರಾಯ್ಡ್ ಪ್ರಾಬ್ಲಮ್ ಆಗಿದೆ, ಥೈರಾಯ್ಡ್ ಪ್ರಾಬ್ಲಮ್ ಸಾಲ್ವ್ ಮಾಡುತ್ತೆ.
ಹಾಂ
Imbalanced growth of organs.
Okay.
ಯಾವುದೇ ಜೀರ್ಣ ಪ್ರಕ್ರಿಯೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಿಗೆ ಕೆಲಸ ಮಾಡುತ್ತೆ.
ಡೈಜೆಷನ್.
ಡೈಜೆಷನು ಡೈಜೆಷನ್ ಸಂಬಂಧಪಟ್ಟಂತೆ, ಹಾಗೆ ಒಣಕೆಮ್ಮು ಅಂಥದ್ದೆಲ್ಲ ಇದ್ದರೆ ಕ್ಯೂರ್ ಮಾಡುತ್ತೆ.
ಹಾಂ ಸರ್. ಹಾಂ
ಯಾವುದೇ ರೀತಿ ಹಳೆಯ ನೋವುಗಳನ್ನು, ಪೈನ್ ಕಿಲ್ಲರ್ ಅನ್ನಲ್ಲ ನಾವು, ಪೈನ್ ರಿಲೀಫ್ ಆಯಿಲ್. ಇದರಲ್ಲಿರೋದು ಸಗಣಿ ಗಂಜಲ ಮತ್ತು ಎಳ್ಳೆಣ್ಣೆ.
ಓಕೆ.
ಬಹಳ ಸುಲಭ ಇದೆ ಮಾಡೋದು ಅಷ್ಟೇ, ಸಾಮಾನ್ಯ ರೈತ ಮಾಡಲಿಕ್ಕಾಗತ್ತೆ. ಯಾವುದೇ ಹೈಟೆಕ್ ಕಾಂಬಿನೇಷನ್ ಇಲ್ಲ. ಸ್ಮೆಲ್ ನೋಡಿ. ಹೀಗೆ ನಮ್ಮಲ್ಲಿ ಹದಿನೆಂಟು ರೀತಿ ಕಾಂಬಿನೇಷನ್ ಇದೆ. ಬ್ಲಡ್ ಪ್ಯೂರಿಫಿಕೇಷನ್ಗೆ ಕ್ರಿಕೆಟ್ ಮಾಡೋದ್ರಲ್ಲಿ ಎಕ್ಸ್ಪರ್ಟು ಪುನರ್ನವ. ಮಧುಪರ್ಣಿ ಬ್ಲಡ್ ರಿಲೇಟೆಡ್ ಯಾವುದೇ ಪ್ರಾಬ್ಲಮ್ ಇದ್ದರೆ ಸಾಲ್ವ್ ಆಗುತ್ತೆ. ಒಣಕೆಮ್ಮು ಅಂಥದ್ದೆಲ್ಲ ತೆಗೆಯುತ್ತೆ. ಹೀಗೆ ಎಲ್ಲವೂ ಗೋಮೂತ್ರನೇ. ಇದನ್ನು ಬಟ್ಟಿ ಇಳಿಸಲಿಕ್ಕೆ ಬಹಳ ಸುಲಭ ಇದೆ. ಯಾವುದೇ ಬಹಳ ದೊಡ್ಡ ಇಂಡಸ್ಟ್ರಿ ಬೇಕಿಲ್ಲ, ಮಷೀನರಿ ಬೇಕಿಲ್ಲ, ಸಾಮಾನ್ಯ ರೀತಿಯಲ್ಲಿ ಆಗುತ್ತೆ.